ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 34. ಧೃತಿ ಹೇಳಿದ್ದೇ ಸರಿ, ಈಗ 1 ಗಂಟೆಗೆ ನನ್ನಿಂದ ಹಾಸ್ಪಿಟಲ್ನಲ್ಲಿ ಇರಲಾಗುತ್ತಿಲ್ಲ. ಅಂಥದ್ರಲ್ಲಿ ರಾತ್ರಿಯೆಲ್ಲ ಈ ಹಾಸ್ಪಿಟಲ್ನಲ್ಲಿ ಎಲ್ಲರೂ ಹೇಗೆ ಇರ್ತಾರೋ ಗೊತ್ತಿಲ್ಲ ಎಂದು ಗೊಣಗಿಕೊಂಡನು. ಯಾರೂ ಬಯಸಿ ಹಾಸ್ಪಿಟಲ್ಗೆ ಬರುವುದಿಲ್ಲ. ರೋಗಿಗಳು ಗುಣ ಆಗಬೇಕು, ಅವರು ಆರೋಗ್ಯ ಸರಿ ಹೋಗಬೇಕು ಎಂದರೆ ಅನಿವಾರ್ಯದಿಂದ ಇಲ್ಲಿರುತ್ತಾರೆ ಎನ್ನುವ ವಿಷಯ ತಿಳಿದಿಲ್ಲ ಅವನಿಗೆ. ದಾಪುಗಾಲು ಹಾಕುತ್ತಾ ಹೆಗಲಿನಲ್ಲಿದ್ದ ಬ್ಯಾಗನ್ನು ಹಿಡಿದು ವೇಗವಾಗಿ ಬರುತ್ತಿದ್ದವಳನ್ನು ನೋಡಿ ಎದ್ದು ನಿಂತನು. ಅವನ ಬಳಿಗೆ ಬಂದವಳೆ, ಧ್ರುವ, ಡಾಕ್ಟರ್ ಬಂದು ಹೋದ್ರಾ ಎಂದಳು. ಅವಳ ಮಾತಿಗೆ ಇಲ್ಲ ಎಂದನು ಅಸಮಾಧಾನದಲ್ಲಿ. ಸರಿ ಬಾ ಎಂದು ಅವನನ್ನು ಒಳಗೆ ಕರೆದುಕೊಂಡು ಬಂದಳು. ಅಂಕಲ್, ಇವಾಗ ಹೇಗಿದ್ದೀರಾ ಎಂದು ಕೇಳುತ್ತಾ ಅವರ ಪಕ್ಕ ನಿಂತಳು. ನನಗೇನಾಗಿದೆ, ಸೂಪರ್ ಆಗಿದ್ದೀನಿ ಧೃತಿ ಪುಟ್ಟ ಎಂದರು. ಮೇಲೆ ಚೆನ್ನಾಗಿ ಕಾಣುತ್ತೀರಾ, ಆದರೆ ಕಾಯಿಲೆ ಒಳಗೆ ಇರುವುದು ಅಲ್ವಾ? ಡಾಕ್ಟರ್ ಬಂದು ನೋಡಿದ ನಂತರ ನಿಮ್ಮ ಮನೆಗೆ ಹೋಗೋಣ ಎಂದಳು. ಅವಳ ಮಾತು ಕೇಳಿದ ಧ್ರುವ, ಏ ಚೆನ್ನಮ್ಮ, ನೀನು ಎಲ್ಲಿಗೆ ಹೋಗ್ತೀಯಾ? ಅವರು ಹುಷಾರಾಗಿದ್ದಾರಲ್ಲ, ಅವರ ಮನೆಗೆ ಹೋಗ್ತಾರೆ, ನೀನು ಕಾಲೇಜ್ಗೆ ನಡಿ ಎಂದನು. ದತ್ತಾತ್ರೇಯ ಅವರ ಎದುರಿಗೆ ಧ್ರುವ ಹಾಗೆ ಮಾತನಾಡಿದ್ದು ಅವಳಿಗೆ ಇಷ್ಟವಾಗದೆ, ಧ್ರುವ, ಎಲ್ಲಿ ಏನು ಮಾತನಾಡಬೇಕು ಎಂದು ತಿಳಿಯುವುದಿಲ್ಲವೇ ನಿನಗೆ ಎಂದು ಹೇಳುತ್ತಾ ಅವನನ್ನು ಒಂದು ಬದಿಗೆ ಕರೆದುಕೊಂಡು ಹೋಗಿ, ಈಗ ಎಲ್ಲವನ್ನೂ ನಿನಗೆ ಬಿಡಿಸಿ ಹೇಳಲು ಸಮಯ ಇಲ್ಲ. ಮಂಗಳಾಗೆ ಎಲ್ಲವನ್ನೂ ಹೇಳಿದ್ದೇನೆ, ಅವಳ ಬಳಿ ಕೇಳಿ ತಿಳಿದುಕೋ. ಹಾಗೆ ಈಗ ಏನು ಮಾತನಾಡಬೇಡ ಪ್ಲೀಸ್ ಎಂದು ವಿನಂತಿಸಿದ ರೀತಿ ಹೇಳಿದಳು. ಅವಳ ಮೇಲೆ ಅಸಮಾಧಾನ ಇದ್ದರೂ ಸಹ ಅವಳು ವಿನಂತಿಸಿದ ರೀತಿಗೆ ಮೌನವಾದನು. ಅವನು ಮಾತನಾಡದೆ ಸುಮ್ಮನಾಗಿದ್ದನ್ನು ನೋಡಿ ಅವನನ್ನು ಮತ್ತೆ ಕರೆದುಕೊಂಡು ದತ್ತಾತ್ರೇಯ ಅವರ ಬಳಿಗೆ ಬಂದು ನಿಂತಳು. ಧೃತಿ ಪುಟ್ಟ, ನಾನು ಈಗಲೂ ಹೇಳ್ತಿದ್ದೀನಿ, ನನ್ನ ಆರೋಗ್ಯ ಚೆನ್ನಾಗಿದೆ, ನನಗೆ ಏನೂ ಆಗಿಲ್ಲ. ನನ್ನಿಂದ ನಿನ್ನ ಓದಿಗೆ ತೊಂದರೆ ಆಗುವುದು ನನಗೆ ಇಷ್ಟ ಇಲ್ಲ. ನೀನು ನಮ್ಮ ಮನೆಗೆ ಬರುವುದು ಬೇಡ ಪುಟ್ಟ ಎಂದು ದತ್ತಾತ್ರೇಯ ಅವರು ಹೇಳುತ್ತಿದ್ದ ಹಾಗೆ ಕೋಪದಲ್ಲಿಯೇ ಧ್ರುವನೆಡೆಗೆ ನೋಡಿದಳು. ಧೃತಿ ಮಾತನಾಡುವ ಮೊದಲೇ ದತ್ತಾತ್ರೇಯ ಅವರಿಗೆ ಆದಿ ಕರೆ ಮಾಡಿದ್ದನು. ಕರೆಯನ್ನು ಸ್ವೀಕರಿಸಿ, ಹೇಳು ಆದಿ ಎಂದರು. ಮಾವ, ಆ ಹುಡುಗಿ ಅಲ್ಲೇ ಇದ್ದಾಳೆ ತಾನೆ ಎಂದನು. ಹ್ಞೂ ಕಣೋ, ಪಾಪ ಇಲ್ಲೇ ಇದ್ದು ರಾತ್ರಿ ಇಡೀ ನನ್ನನ್ನು ನೋಡಿಕೊಂಡಳು ಎಂದರು. ಹೌದಾ, ಆ ಹುಡುಗಿಗೆ ಫೋನ್ ಕೊಡಿ ಎಂದನು. ದತ್ತಾತ್ರೇಯ ಅವರು ಧೃತಿಯ ಕೈಗೆ ಫೋನ್ ನೀಡಿ ಮಾತನಾಡು ಎಂದರು. ಅವಳು ಹಲೋ ಎನ್ನುತ್ತಿದ್ದ ಹಾಗೆ, ನೋಡು, ನಾನು ಈಗಾಗಲೇ ಡಾಕ್ಟರ್ ಬಳಿ ಮಾತನಾಡಿದ್ದೇನೆ, ಮಾವನನ್ನು ಇವತ್ತೇ ಡಿಸ್ಚಾರ್ಜ್ ಮಾಡುತ್ತಾರೆ, ಆದರೆ ಹುಷಾರಾಗಿ ನೋಡಿಕೊಳ್ಳಬೇಕು ಆಯ್ತಾ ಎಂದು ಎಚ್ಚರಿಕೆ ನೀಡಿದ. ಅಧಿಕಾರ ಇದೆ ಎಂದು ಇದೆ ಅಂತ ಕೊಬ್ಬು ನನಗೆ, ಆರ್ಡರ್ ಮಾಡುತ್ತಾರೆ ಎಂದು ಮನದಲ್ಲಿಯೇ ಆದಿಯನ್ನು ಬೈದುಕೊಂಡಿದ್ದಳು. ಅಂಕಲ್, ನಿಮ್ಮ ಅಳಿಯ ಡಾಕ್ಟರ್ ಜೊತೆ ಮಾತನಾಡಿದ್ದಾರಂತೆ, ಇವತ್ತು ಮನೆಗೆ ಹೋಗಬಹುದಂತೆ, ನಾನು ಡಿಸ್ಚಾರ್ಜ್ ಪ್ರೊಸೀಜರ್ ಮುಗಿಸಿ ಬರ್ತೀನಿ ಎಂದು ಹೇಳಿ ಧ್ರುವನನ್ನು ಕರೆದುಕೊಂಡು ಹೊರಬಂದವಳು ಕೌಂಟರ್ ಬಳಿ ಇದ್ದ ರಿಸೆಪ್ಷನ್ ಬಳಿ ಡಿಸ್ಚಾರ್ಜ್ ಬಗ್ಗೆ ಮಾತನಾಡಿ ರೂಮ್ ನಂಬರ್ ಕೂಡ ಹೇಳಿದಳು. ಅವರು ಪೇಷಂಟ್ ಹೆಸರು ಕೇಳುತ್ತಿದ್ದ ಹಾಗೆ ಧೃತಿಗೆ ಆಗ ತಾನು ಅವರ ಹೆಸರು ಕೇಳಲಿಲ್ಲವಲ್ಲ ಎಂಬ ಚಿಂತೆ ಹತ್ತಿತು. ಈಗ ಹೋಗಿ ಮತ್ತೆ ಬರುವುದು ತಡ ಆಗುತ್ತೆ ಎಂದು ಯೋಚಿಸಿದವಳು, ಪೇಷಂಟ್ ಹೆಸರು ಗೊತ್ತಿಲ್ಲ, ನನ್ನ ಹೆಸರಿಗೆ ಬಿಲ್ ಮಾಡಿ ಎಂದಳು. ಮೊದಲು ಅವಳ ಮಾತಿಗೆ ಒಪ್ಪದ ರಿಸೆಪ್ಷನ್ ನಂತರ ಧ್ರುವ ತಾನು MLA ಮಗ ಎಂದು ಹೇಳುತ್ತಿದ್ದ ಹಾಗೆ ಒಪ್ಪಿಕೊಂಡಿದ್ದಳು. ಆಗ ಒಳ್ಳೆಯತನಕ್ಕೆ ಈಗ ಬೆಲೆ ಇಲ್ಲ ಎಂದು ಧೃತಿ ಗೊಣಗಿಕೊಂಡಿದ್ದಳು. ಕೊನೆಗೂ ನಿನ್ನೆ ಧ್ರುವ ನೀಡಿದ ಅದೇ ಹಣವನ್ನು ಕಟ್ಟಿ ಅಲ್ಲಿಂದ ಹೊರಟಳು. ಧೃತಿ, ತಿಂಡಿ ತಿಂದ? ಮುಂದೆ ಹೋಗುತ್ತಿದ್ದವಳ ಕೈ ಹಿಡಿದು ಕೇಳಿದನು. ಇಲ್ಲ ಎಂದು ತಲೆಯಾಡಿಸಿದಳು. ನನಗೂ ತುಂಬ ಹಸಿವಾಗುತ್ತಿದೆ, ಬಾ ತಿಂಡಿ ತಿನ್ನೋಣ ಎಂದು ಹೇಳಿ ಅವಳನ್ನು ಅಲ್ಲಿಯೇ ಪಕ್ಕದಲ್ಲಿ ಇದ್ದಂತಹ ಒಂದು ಹೋಟೆಲ್ಗೆ ಕರೆದುಕೊಂಡು ಹೋಗಿ ಇಬ್ಬರು ತಿಂಡಿ ತಿನ್ನುತ್ತಿರುವಾಗ ಅಂಕಲ್ ಏನೂ ತಿಂದಿಲ್ಲ ಎಂದು ನೆನೆದವಳು ಅವರಿಗೆ ಇಡ್ಲಿ ಕಟ್ಟಿಸಿಕೊಂಡು ಬಂದಿದ್ದಳು. ಅಂಕಲ್ ಇಡ್ಲಿ ತಿನ್ನಿ, ಮನೆಗೆ ಹೋಗೋಣ ಎಂದವಳು ಧ್ರುವ ನಮ್ಮನ್ನು ಅಂಕಲ್ ಮನೆಗೆ ಬಿಡ್ತೀಯಾ ಎಂದರೆ ಆಯಿತು ಎಂದು ತಲೆಯಾಡಿಸಿದನು. ಬೇಡ ಧೃತಿ, ನಾವು ಆಟೋದಲ್ಲಿ ಹೋಗೋಣ, ಸುಮ್ಮನೆ ಅವನಿಗೆ ಯಾಕೆ ತೊಂದರೆ ಎಂದರು. ಅಂಕಲ್, ನೀವು ಎಲ್ಲದಕ್ಕೂ ಹೀಗೆ ಹೇಳ್ತೀರಾ, ಅವನಿಗೆ ಏನು ತೊಂದರೆ ಇಲ್ಲ, ನೀವು ಸುಮ್ಮನೆ ಇರಿ ಎಂದಳು. ಧ್ರುವ ಹಾಗೆ ನಿನ್ನ ಫ್ರೆಂಡಿಗೆ ಹೇಳಿ ಇಲ್ಲಿರುವ ಬೈಕನ್ನು ಅವರ ಮನೆಯ ಬಳಿ ತಂದು ನಿಲ್ಲಿಸಲು ಹೇಳ್ತೀಯಾ ಎಂದಳು. ಅವಳ ಮಾತು ಕೇಳಿ ಅವಳ ಕುತ್ತಿಗೆ ಹಿಡಿಯುವಷ್ಟು ಕೋಪ ಅವನಿಗೆ. ಮೊದಲೇ ಅವಳು ಅವರ ಮನೆಗೆ ಹೋಗುವುದು ಇಷ್ಟ ಇಲ್ಲದೆ ಅಸಮಾಧಾನದಲ್ಲಿ ಇದ್ದಾನೆ. ಅಂಥದ್ರಲ್ಲಿ ನಿನ್ನೆ ಹಾಸ್ಪಿಟಲ್ ಬಳಿ ಬೈಕು ನಿಲ್ಲಿಸಲು ಹೇಳಿದಳು. ಅವಳು ಹೇಳಿದಂತೆ ಸ್ನೇಹಿತರಿಗೆ ಹೇಳಿ ತರಿಸಿದ ಕೂಡ. ಮತ್ತೆ ಇವತ್ತು ಮನೆಯ ಬಳಿ ಬೈಕ್ ತರಲು ಹೇಳುತ್ತಿದ್ದಾಳೆ. ಹೀಗಿದ್ದಾಗ ಎಷ್ಟು ಕೋಪ ಬಂದಿರಬೇಡ ಅವನಿಗೆ. ಈಗ ಆ ಕೋಪವನ್ನು ಅವಳ ಮುಂದೆ ತೋರಲು ಆಗದೆ ಆಯಿತು ಎಂದು ತಲೆಯಾಡಿಸಿದನು. ಹಾಸ್ಪಿಟಲಿಂದ ಕಾರು ದತ್ತಾತ್ರೇಯ ಅವರ ಮನೆಯೆಡೆಗೆ ಹೊರಟಿತು. ನೀನು MLA Rajashekhar ಅವರ ಮಗ ಅಲ್ವಾ? ಬೆಳಗ್ಗೆಯಿಂದ ಕೇಳಬೇಕು ಎಂದುಕೊಂಡಿದ್ದ ಮಾತು ದತ್ತಾತ್ರೇಯ ಅವರ ಮಾತಿನ ಮೂಲಕ ಈಗ ಹೊರಬಂದಿತು. ಧ್ರುವ ಹೌದು ಎಂದರೆ, ಅಂಕಲ್ ನಿಮಗೆ ಹೇಗೆ ಗೊತ್ತು ಎಂದು ಹಿಂದೆ ತಿರುಗಿ ಕೇಳಿದಳು. ಕೆಲವೊಮ್ಮೆ ಟಿವಿಯಲ್ಲಿ ನೋಡಿದ್ದೇನೆ, ಕೆಲವೊಮ್ಮೆ ದಿನಪತ್ರಿಕೆಯಲ್ಲಿ ಓದಿದ್ದೇನೆ ಎಂದರು. ನನಗೆ ರಾಜಕೀಯ ಎಂದರೆ ಇಷ್ಟ ಇಲ್ಲ, ಆದರೆ ಏನು ಮಾಡುವುದು, ನನ್ನ ಮೈಯಲ್ಲಿ ಹರಿಯುತ್ತಿರುವ ರಕ್ತ ನನ್ನನ್ನು ಬಿಡಬೇಕಲ್ಲ, ಅದಕ್ಕೆ ಆಗೊಮ್ಮೆ ಈಗೊಮ್ಮೆ ಕಾಣಿಸಿಕೊಳ್ಳುತ್ತೇನೆ ಎಂದವನ ನೋಟ ರಸ್ತೆಯೆಡೆಗೆ ಇತ್ತು. ಕೊನೆಗೂ ದತ್ತಾತ್ರೇಯ ಅವರು ಹೇಳಿದ ಅಡ್ರೆಸ್ ಬಳಿ ಕಾರು ತಂದು ನಿಲ್ಲಿಸಿದನು. ಧೃತಿ ಮೊದಲು ಕಾರಿನಿಂದ ಇಳಿದವಳು ನಂತರ ದತ್ತಾತ್ರೇಯ ಅವರ ಕೈ ಹಿಡಿದು ತಾನೇ ಇಳಿಸಿಕೊಂಡು ಕಾರಿನಲ್ಲಿದ್ದ ವಸ್ತುಗಳನ್ನು ಹೊರತೆಗೆಯುತ್ತಿದ್ದ ಹಾಗೆ ಬರ್ತೀನಿ ಎಂದು ಒಂದು ಮಾತು ಹೇಳದೆ ವೇಗವಾಗಿ ಅಲ್ಲಿಂದ ಹೊರಟನು. ಅವನ ನಡೆಯನ್ನು ನೋಡಿ ಇವನಿಗೇನಾಯಿತು, ಹೇಳದೆ ಹೋಗುತ್ತಿದ್ದಾನಲ್ಲ ಎಂದುಕೊಂಡಳು. ದತ್ತಾತ್ರೇಯ ಅವರು ಅವನ ಬಗ್ಗೆ ತಪ್ಪು ತಿಳಿಯಬಾರದು ಎಂದು, ಅಂಕಲ್ ಅವನು ಸ್ವಲ್ಪ ಹಾಗೆ, ನೀವು ಬನ್ನಿ ಎಂದು ಅವರ ಕೈ ಹಿಡಿದು ಮುಂದೆ ಬಂದು ತಾನೇ ಗೇಟು ತೆಗೆದವಳಿಗೆ ಮನೆ ನೋಡಿ ಅಚ್ಚರಿಯಾಯಿತು.
ಎರಡು ಅಂತಸ್ತಿನ ಮನೆ ಅಲ್ಲದೆ ಹೊರಗೆ ಹೊಸ ವಿನ್ಯಾಸದಿಂದ ಕೂಡಿತ್ತು. ಅವಳನ್ನು ಸೆಳೆದಿದ್ದು ಆ ಮನೆಯ ಪೇಂಟಿಂಗ್. ವಾವ್, ನೈಸ್ ಹೌಸ್ ಅವಳಿಗೆ ಅರಿವಿಲ್ಲದೆ ಉಚ್ಚರಿಸಿದಳು. ಅಂಕಲ್, ಇಷ್ಟು ದೊಡ್ಡ ಮನೆಯಲ್ಲಿ ನೀವಿಬ್ಬರೇ ಇರುತ್ತೀರಾ? ಅವಳ ಬಾಯಿ ಸುಮ್ಮನೆ ಇರುತ್ತದೆಯೇ? ಹೌದು ಪುಟ್ಟ, ನಾನು ನನ್ನ ಅಳಿಯ ಇಬ್ಬರೇ ಇರುವುದು ಎಂದರು. ಅಂಕಲ್, ಇಷ್ಟು ದೊಡ್ಡ ಮನೆಯಲ್ಲಿ ನಿಮ್ಮಿಬ್ಬರಿಗೆ ಭಯ ಆಗುವುದಿಲ್ಲವಾ? ಅಲ್ಲದೆ ಈಗ ಒಬ್ಬರೇ ಬೇರೆ ಇದ್ದೀರಾ ಎಂದಳು. ಅವಳ ಈ ರೀತಿಯ ಮಾತುಗಳಿಗೆ ಏನು ಹೇಳುವುದು ತಿಳಿಯದೆ ನಕ್ಕು ಬಿಟ್ಟರು. ಮೊದಲು ಬೀಗ ತೆಗೆದು ಒಳಗೆ ಹೋಗೋಣ ಬಾ ಪುಟ್ಟ ಎಂದರು. ಕೀ ಕೊಡಿ ಅಂಕಲ್, ನಾನೇ ಬೀಗ ತೆಗಿತೀನಿ ಎಂದು ಅವರಿಂದ ಕೀ ಪಡೆದು ತಾನೇ ಮನೆಯ ಬಾಗಿಲು ತೆಗೆದವಳು ಬಲಗಾಲನ್ನಿಟ್ಟು ಒಳಗೆ ಬಂದಿದ್ದಳು. ಅದೇನೋ ಅವಳು ಒಳಬರುತ್ತಿದ್ದ ಹಾಗೆ ತಂಪಾದ ಗಾಳಿ ಅವಳನ್ನು ಸೋಕಿ ಏನೋ ಹೇಳದಂತಹ ಅನುಭವವಾಗಿತ್ತು. ಕಣ್ಣು ಮುಚ್ಚಿ ತೆಗೆದವಳು ಮನೆಯನ್ನೊಮ್ಮೆ ಸುತ್ತಲೂ ನೋಡಿ ವಾವ್, ಬ್ಯೂಟಿಫುಲ್ ಎಂದು ಉದ್ಗರಿಸಿದಳು. ಅಂಕಲ್, ನಿಮ್ಮ ಮನೆ ಹೊರಗಿನಿಂದ ಮಾತ್ರ ಅಲ್ಲ, ಒಳಗೂ ಕೂಡ ತುಂಬ ಚೆನ್ನಾಗಿದೆ ಎಂದವಳ ನೋಟ ಗೋಡೆಯ ಮೇಲೆ ತೂಗು ಹಾಕಿದ್ದ ಫೋಟೋ ಮೇಲೆ ಹರಿಯಿತು. ಇಷ್ಟರವರೆಗೂ ಸರಪಟಾಕಿಯ ಹಾಗೆ ಪಟಪಟ ಎಂದು ಮಾತನಾಡುತ್ತಿದ್ದವಳ ಬಾಯಿ ಈಗ ಕಟ್ಟಿದಂತಾಯಿತು. ಅವಳ ಬಾಯಿಯಿಂದ ಸ್ವರವೇ ಹೊರಡದೆ ಮೌನವಾಗಿಯೇ ಆ ಫೋಟೋವನ್ನು ನೋಡುತ್ತಾ ನಿಂತು ಬಿಟ್ಟಳು. ಇವನನ್ನು ಎಲ್ಲೋ ನೋಡಿದ್ದೀನಲ್ಲ, ಎಲ್ಲಿ? ತುಂಬಾ ಹತ್ತಿರದಿಂದ ನೋಡಿದ್ದೇನೆ ಎಂದು ಕಷ್ಟಪಟ್ಟು ನೆನಪಿಸಿಕೊಂಡವಳಿಗೆ ಅಂದು ರಸ್ತೆಯಲ್ಲಿ ತನಗೆ ಬೈಕಿನಿಂದ ಗುದ್ದಿ ತನ್ನನ್ನು ಕೆಸರಿನೊಳಗೆ ಬೀಳುವ ಹಾಗೆ ಮಾಡಿದವನಲ್ಲವಾ ಎಂದು ನೆನೆದವಳಿಗೆ ಅವನು ಯಾರು ಎಂದು ಈಗ ಸ್ಪಷ್ಟವಾಗಿ ತಿಳಿದು ಹೋಗಿತ್ತು. ಅಂಕಲ್, ಇವನು ನಿಮಗೆ ಗೊತ್ತಾ? ಇವನು ಯಾರು? ದತ್ತಾತ್ರೇಯ ಅವರು ಅಲ್ಲಿಯೇ ಸೋಫಾ ಮೇಲೆ ಕುಳಿತಿದ್ದರೆ ಅವಳು ಮಾತ್ರ ಇಡೀ ಮನೆಯ ಮೂಲೆ ಮೂಲೆಗೂ ಕೇಳುವಂತೆ ಕೂಗಿ ಹೇಳಿದಳು. ಇಷ್ಟು ದಿನ ಆ ಮನೆಯೂ ಕೂಡ ನಿಶ್ಶಬ್ದಕ್ಕೆ ಹೊಂದಿಕೊಂಡಂತಿತ್ತು. ಆದರೆ ಮೊದಲ ಬಾರಿಗೆ ಇಡೀ ಮನೆಗೆ ಮನೆಯೇ ಶಬ್ದ ಕೇಳುವಂತೆ ಮಾಡಿದಳು. ಅವಳ ಮಾತಿಗೆ ಅವಳೆಡೆಗೆ ತಿರುಗಿ, ಧೃತಿ ಪುಟ್ಟ, ಇವನು ನಿನಗೆ ಗೊತ್ತಾ ಎಂದರೆ ಹೌದು ಎಂದು ತಲೆಯಾಡಿಸಿದಳು. ಇವನೇ ನನ್ನ ಅಳಿಮಯ್ಯ ಆದಿ, IPS ಆದಿ ಎಂದು ದತ್ತಾತ್ರೇಯ ಅವರು ಹೇಳುತ್ತಿದ್ದ ಹಾಗೆ ಅವಳಿಗೆ ನಿಂತ ನೆಲವೇ ಕುಸಿದಂತಾಯಿತು. ಅಂದು ಎಲ್ಲರೆದುರಿಗೂ ಕೆಸರನ್ನು ತೆಗೆದು ಅವನ ಮೈಮೇಲೆ ಹಾಕಿ ಬಂದಿದ್ದಳಲ್ಲ, ಅದನ್ನು ನೆನೆದವಳಿಗೆ ಭಯ ಆವರಿಸಿತು. ಅವರ ಕೈಗೆ ನಾನು ಸಿಕ್ಕರೆ ನನ್ನ ಕತೆ ಮುಗಿಯಿತು ಎಂದುಕೊಂಡವಳು, ಅಂಕಲ್, ನಿಜವಾಗಿಯೂ ಇವರೇನಾ ನಿಮ್ಮ ಅಳಿಮಯ್ಯ ಎಂದು ಮತ್ತೊಮ್ಮೆ ಖಚಿತಪಡಿಸಿಕೊಳ್ಳಲು ಕೇಳಿದಳು. ಹೌದು ಪುಟ್ಟ, ಯಾಕೆ ಹಾಗೆ ಅನುಮಾನದಲ್ಲಿ ಕೇಳುತ್ತಿದ್ದೀಯಾ? ನಮ್ಮ ಆದಿ ನಿನಗೆ ಏಕೆ ಗೊತ್ತು ಎಂದರು. ಅಂಕಲ್, ಅದೊಂದು ದೊಡ್ಡ ಕತೆ ಎಂದು ಹೇಳುತ್ತಾ ಸೋಫಾ ಮೇಲೆ ಕುಳಿತವಳು, ನಿಮ್ಮ ಅಳಿಯನ ಕೈಗೆ ನಾನು ಸಿಕ್ಕರೆ ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದಳು. ಆ ದೊಡ್ಡ ಕಥೆಯನ್ನೇ ಚಿಕ್ಕದಾಗಿ ಹೇಳು ಪುಟ್ಟ, ಅಂಥದ್ದು ನೀನು ಏನು ಮಾಡಿದೆ ಎಂದರು.
ಅಂಕಲ್, ಅವತ್ತು ನಾನು ಎಂದು ಹೇಳಲು ಶುರು ಮಾಡಿದವಳು ತಾನೇ ಕೆಸರನ್ನು ತೆಗೆದು ಅವನ ಶರ್ಟ್ ಮೇಲೆ ಹಾಕಿದ್ದು ಎಲ್ಲವನ್ನೂ ಹೇಳಿ ಮುಗಿಸಿ, ಈಗ ಹೇಳಿ ಅಂಕಲ್, ನಿಮ್ಮ ಅಳಿಯ ನನ್ನನ್ನು ಸುಮ್ಮನೆ ಬಿಡ್ತಾರಾ ಎಂದು ಮುಖ ಇಳಿಬಿಟ್ಟು ಕುಳಿತಳು. ಅಂದ್ರೆ ಅವತ್ತು ಅವನ ಶರ್ಟ್ಗೆ ಕೆಸರು ಎರಚಿದ್ದು ನೀನಾ ಎಂದು ಆಶ್ಚರ್ಯದಲ್ಲಿಯೇ ಕೇಳಿದರು. ಹೌದು ಎಂದು ಉದ್ದುದ್ದ ತಲೆಯಾಡಿಸಿದಳು. ಅವಳು ಮುಖ ಮಾಡಿಕೊಂಡಿರುವ ರೀತಿಗೆ ಒಳಗೊಳಗೆ ನಗು ಬಂದು ಬಿಟ್ಟಿತ್ತು ಅವರಿಗೆ. ಪುಟ್ಟ, ಎಂಥ ಕೆಲಸ ಮಾಡಿದೆ ನೀನು? ಬಟ್ಟೆಗೆ ಸ್ವಲ್ಪ ಐರನ್ ಏರುಪೇರು ಆದರೂ ರೇಗುತ್ತಾನೆ ಅವನು. ಅವನು ತಿನ್ನುವ ಊಟದಿಂದ ಹಿಡಿದು ಹಾಕುವ ಚಪ್ಪಲಿಯ ತನಕ ಎಲ್ಲವೂ ಪರ್ಫೆಕ್ಟ್ ಆಗಿರಬೇಕು. ಅಂಥದ್ರಲ್ಲಿ ನೀನು ಅವನ ಮೇಲೆ ಕೆಸರು ಎರಚಿದ್ದೀಯ. ನಿನ್ನನ್ನು ಇಲ್ಲಿ ಬಂದ ಮೇಲೆ ಸುಮ್ಮನೆ ಬಿಡುತ್ತಾನಾ ಅವನು? ಒಳಗೊಳಗೆ ನಗು ತಡೆದು ಮೇಲ್ನೋಟಕ್ಕೆ ಗಂಭೀರವಾಗಿಯೇ ಹೇಳಿದರು. ಮೊದಲೇ ಆದಿಯ ಫೋಟೋವನ್ನು ನೋಡಿ ಹೆದರಿದ್ದವಳು ದತ್ತಾತ್ರೇಯ ಅವರ ಮಾತು ಕೇಳಿ ಇನ್ನೂ ಹೆದರಿದಳು. ಧೃತಿ ಮೊದಲ ಬಾರಿಗೆ ಯಾರಿಗಾದರೂ ಹೆದರಿದ್ದಾಳೆ ಎಂದರೆ ಅದು ಆದಿಯ ಫೋಟೋಗೆ ಮಾತ್ರ. ಇನ್ನೇನಾದರೂ ಅವನು ಎದುರು ಬಂದು ನಿಂತರೆ?